ಹಾಯ್, ಎಲ್ಲರಿಗೂ ನಮಸ್ಕಾರ. miss shrimati ಚಾನಲ್ಗೆ ಸ್ವಾಗತ. ನಾನು ಎಷ್ಟು ದಿನ ಸೀರಿಯಲ್ ಸಮಾಚಾರದ ಬಗ್ಗೆ ಈ ವಿಡಿಯೋಗಳೆಲ್ಲ ಬಿಡ್ತಿದ್ದೆ. ಇನ್ನು ಮುಂದೆ ಸೀರಿಯಲ್ ಸಮಾಚಾರ ಸ ಎಲ್ಲ ಅಪ್ಡೇಟ್ಸ್, ಮನೆ ವ್ಲಾಗ್ ಆಯಿತು, ಸ್ಪೀಚು, ಮೋಟಿವೇಶ್ನಲ್ಲು, ಒಳ್ಳೆ ಮಕ್ಕಳಿಗೆ ಎಜುಕೇಷನ್ ಬಗ್ಗೆ, ಮನೆ ಅಡುಗೆ ಸಮಾಚಾರದ ಬಗ್ಗೆ, ಅಮೌಂಟ್ ಸೇವ್ ಮಾಡೋದ್ರ ಬಗ್ಗೆ, ಕೆಲವೊಂದು ನಾನು ಹೆಂಗೆ ಹೊರಗಡೆ ಏನು ಇದು ಮಾಡ್ದೇನೆ ಇರೋ ಅಮೌಂಟಲ್ಲಿ ಮನೆ ಜೀವನ ಹೇಗೆ ನಡೆಸ್ತೀನಿ ಅದನ್ನು ಸ್ವಲ್ಪ ಸ್ವಲ್ಪ ನಿಮ್ಮ ಮುಂದೆ ಹಂಚ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದನ್ನೆಲ್ಲ ಇನ್ನು ಮುಂದೆ ನೀವು ಕೇಳಬೇಕು ಅಂದರೆ ಇಲ್ಲ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಒತ್ತಿದ್ರೆ ಪ್ರತಿದಿನ ಬಿಡೋ ವಿಡಿಯೋಗಳೆಲ್ಲ ನಿಮಗೆ ಬಂದು ತಲುಪುತ್ತೆ. ನಾನು ಈಗ ಎಷ್ಟು ದಿನ ಎಲ್ಲ ಹೇಗೆ ವಿಡಿಯೋ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಸಮಾಚಾರಗಳನ್ನೆಲ್ಲ ಸಪೋರ್ಟ್ ಮಾಡಿ ನೀವೆಲ್ಲ ನನಗೆ ಇದು ಮಾಡ್ತಿದ್ರೆ, ಇನ್ನು ಮುಂದೆನೂ ಅದೇ ಥರ ಸಪೋರ್ಟ್ ಮಾಡಿ. ಇವಾಗ ನಾನು ತೋರಿಸ್ತಾ ಇರೋ ಈ ಟೆಂಪಲ್ಲು ಕೊಪ್ಪಳ ಜಿಲ್ಲಾ ಕುಕನೂರು ತಾಲೂಕಲ್ಲಿ ಬಿನ್ನಾಳ್ ಬಸವಣ್ಣ ಅಂತ ಮಹಾಶಕ್ತಿ ದೇವಾಲಯ. ಇದು ನಮ್ಮ ಮನೆ ದೇವರು. ಇವೆಲ್ಲ ಇಟ್ಟಿರೋದು ಇಲ್ಲೆಲ್ಲ ಬೆಳ್ಳಿ ಸಾಮಾನುಗಳು. ಭಕ್ತರೆಲ್ಲ ತಾವು ಹರಕೆ ಕಟ್ಕೊಂಡು ನೆರವೇರಿದ್ಮೇಲೆ ಪ್ರೀತಿಯಿಂದ ಅದನ್ನ ಅವನ್ನೆಲ್ಲ ಮಾಡಿಸ್ಕೊಂಬಂದು ಆ ಗುಡಿಯಲ್ಲಿ ಇಟ್ಟಿರೋದು. ಈ ಗುಡಿ ತುಂಬಾನೇ ಫೇಮಸ್ ಆಗಿದೆ. ಮತ್ತೆ ಇದು ಮಾಡಿಸಿರೋದಲ್ಲ, ತಾನೇ ಉದ್ಭವ ಆಗಿರೋ ಬಸವಣ್ಣನ ಮೂರ್ತಿ, ಸ್ವತಃ ಅದೇ ಹುಟ್ಟಿರೋದು. ಯಾವುದೇ ರೀತಿಯ ಮಾಡಿಸಿರೋದು, ಕೆತ್ತನೆ ಮಾಡಿರೋದು ಯಾವುದಲ್ಲ ಇದು. ಏನಾದ್ರೂ ನೀವು ನೋಡ್ಬೇಕು, ಈ ಗುಡಿಯದ ಏನಾದ್ರೂ ನಿಮಗೆ ಬೇಕು ಮಾಹಿತಿ ಅಂದ್ರೆ ಇಲ್ಲಿ ವಿಡಿಯೋದಲ್ಲಿ ಒಂದು ಫೋಟೋ ಇಟ್ಟಿರ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿದ್ರೆ ಫುಲ್ ಡೀಟೇಲ್ಸ್ ಕೊಡ್ತಾರೆ ನಿಮಗೆ. ಇನ್ ಮುಂದೆ ಪ್ರತಿದಿನ ಕೆಲವೊಂದು ವಿಡಿಯೋಗಳನ್ನ ಹಾಕ್ತಾ ಇರ್ತೀನಿ, ನೀವೆಲ್ಲ ಈ ವಿಡಿಯೋಗಳೆಲ್ಲ ನೋಡಿ. ಬರೀ ಈ ದೇವ್ರಿಗೆ ಅಂತ ಅಲ್ಲ, ನಿಮ್ಮ ಕುಲದೇವ್ರು ಯಾವ್ದಿರುತ್ತೋ ಆಗಾಗ ಆಗಾಗ ಒಳ್ಳೆ ಕ್ಷಣಗಳು ನಿಮ್ಮ ಮನೆಯಲ್ಲಿ ಹೊಸ ಸುದ್ದಿ ಬ ಏನಾದ್ರೂ ನಡೆದಾಗ, ಸಂತೋಷದ ಕ್ಷಣಗಳು ನಡೆದಾಗ, ಇಲ್ಲ ಯಾವ್ದಾದ್ರೂ ಒಂದು ಮನ್ಸಲ್ಲಿ ಏನಾದ್ರೂ ಇದ್ರೆ ಆ ಟೆಂಪಲ್ಗೆ ಹೋಗಿ ದರ್ಶನ ಮಾಡ್ಕೊಂಡು ಇಲ್ಲ ಎರಡು ನಿಮಿಷ ಕೂತ್ಕೊಂಬಂದ್ರೆ ಖಂಡಿತ ಒಳ್ಳೇದಾಗುತ್ತೆ. ನಿಮ್ಗೂ ಈ ಗುಡಿ ನೋಡ್ಬೇಕು ಅನ್ಕೊಂಡಿದ್ರೆ, ಈ ಗುಡಿ ಯಾವುದೇ ರೀತಿಯಿಂದ ಯಾರು ಕ ಗುಡಿ ಕಟ್ಟಿಸಿರ್ಬೋದು, ಗುಡಿಯಲ್ಲಿರೋ ದೇವ್ರು ಮಾತ್ರ ಅದಾಗೆ ಅದು ಉದ್ಭವ ಆಗಿರೋ ಬಸವಣ್ಣ ಮೂರ್ತಿ ಇದು. ಈ ಗುಡಿನ ಜಾತ್ರೆಗಾಯ್ತು, ಶ್ರಾವಣ ಮಾಸದಲ್ಲಿ ಇದು ತುಂಬಾ ಖ್ಯಾತಿ ಇದೆ. ದೂರ ದೂರ ಹಳ್ಳಿಯಿಂದ ಎಲ್ಲ ಬರ್ತಾರೆ, ದರ್ಶನ ಮಾಡ್ಕೊಂತಾರೆ, ಅದಕ್ಕೇನು ಕಟ್ತಾರೆ, ಕಾಯಿ ಕಟ್ಟಂತದ್ದು ಇದನ್ನು ಇದೆ. ಇಲ್ಲ ಸುಮ್ನೆ ದರ್ಶನ ಮಾಡ್ಕೊಂಡ್ ಮನ್ಸಲ್ಲಿ ಏನಾದ್ರೂ ಅನ್ಕೊಂಡೋದು ಆಗಿರೋದು ಇದೆ. ಆಗಿರೋದು ನಿಮ್ದು ವಿಡಿಯೋದಲ್ಲೂ ಕೂಡ ನೋಡಿದೀನಿ. ಎಷ್ಟೋ ಕಷ್ಟ ಕ- ಬಂದಿರೋ ಭಕ್ತಾದಿಗಳೆಲ್ಲ ತುಂಬಾ ಬೆಳ್ಳಿ ಸಾಮಾನುಗಳು, ಬೆಳ್ಳಿ ದೇವ್ರುಗಳೆಲ್ಲ ಮಾಡಿಸ್ಕೊಂಬಂದು ಆ ಗುಡಿಯಲ್ಲಿ ಕೊಟ್ಟಿದ್ದಾರೆ. ಇವೆಲ್ಲ ಕಷ್ಟ ಭಕ್ತರಿಂದ ಹರಕೆ ಎಲ್ಲ ತೀರಾದ್ಮೇಲೆ ಇವನ್ನೆಲ್ಲ ಮಾಡಿಸ್ಕೊಂಬಂದಿರೋ ಕೊಟ್ಟಿರೋದು, ಇದೆಲ್ಲ ಭಕ್ತರೇ ಮಾಡ್ಸಿರೋದು ಇದು. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನ, ಹೆಚ್ಚು ಹೊಸ ಹೊಸ ವಿಡಿಯೋಗಳನ್ನ ಎಲ್ಲ ರೀತಿಯಿಂದ ಜೀವನದಲ್ಲಿ ಒಬ್ಬರು ಹೆಣ್ಮಕ್ಳು, ಮಕ್ಕಳು, ಕುಟುಂಬ ಮನೆಯನ್ನ ಗಂಡ್ಮಕ್ಳು ಇರದೇ ಇದ್ರೂ ಹೆಂಗ್ ನಿಭಾಯಿಸ್ಕೊಂಡು ಹೋಗ್ಬೇಕು, ಹೆಂಗ್ ಜೀವನ ಮಾಡಬೇಕು, ಯಾವ ಥರ ಏನು ಬಂದ್ರೂ ನಗ್ನಗ್ತಾ ಹೆಂಗ್ ಫೇಸ್ ಮಾಡಬೇಕು ಅಂತ ಇನ್ನು ಮುಂದೆ ಪ್ರತಿದಿನ ಸ್ವಲ್ಪ ಸ್ವಲ್ಪ ವಿಡಿಯೋಗಳನ್ನ ಬಿಟ್ಕೊತ ಹೋಗ್ತೀನಿ. ನಾನು ಏನಾದ್ರು ವಿಡಿಯೋ ಬಿಟ್ಟಾಗ ಆಡೋ ಮಾತಲ್ಲಿ ಯಾವುದಾದ್ರೂ ತಪ್ಪಿದ್ರೆ ಕ್ಷಮೆ ಇರಲಿ. ದಯವಿಟ್ಟು ನೀವು ಇನ್ನು ಮುಂದೆ ನನ್ನ ಸದಾ ಸಪೋರ್ಟ್ ಮಾಡ್ತಾ ಇರಿ. ಹೀಗೆ ನಿಮ್ಮ ಲೈಕು, ನಿಮ್ಮ ಸಪೋರ್ಟಿವು ತುಂಬಾ ಮುಖ್ಯ. ನಾನು ನಿಮ್ಮ ಮುಂದೆ ಪ್ರ ಇನ್ನು ಮುಂದೆ ನಾನು ನಿಮ್ಮವಳಲ್ಲಿ ಒಬ್ಬಳಾಗಿ, ನಿಮ್ಮ ಮನೆಯವಳು ಒಬ್ಬಳಾಗಿ ಇದ್ದಿದ್ದಕ್ಕೆ ತುಂಬ ಖುಷಿ ಆಗುತ್ತೆ. ಸರಿ, thank you. ಈ ವಿಡಿಯೋನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡು ನಿಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ತುಂಬ ಖುಷಿಯಾಗಿದೆ. Thank you.